ಮಾಮ, ಮೊದಲು ಪ್ರಸಾದ ತೆಗೆದುಕೊಳ್ಳಿ, ಆಮೇಲೆ ಹೇಳ್ತೀನಿ. ಮಾವ, ಅರ್ಜುನ್ ಮಾಮ ಪಕ್ಕದ ಊರಿನಲ್ಲಿ ಜಾತ್ರೆ ಇದೆ, ಅಲ್ಲಿ ಚಕ್ಕಡಿ ಸ್ಪರ್ಧೆ ಇದೆ, ಅದಕ್ಕಾಗಿ ಆ ಸ್ಪರ್ಧೆಗೆ ಹೋಗಿದ್ದಾರೆ. ಅದು ಅಲ್ಲದೆ ಭಾವ ಕೂಡ ನಮ್ಮೂರಿನ ಜಯರಾಜ್ ಸೌಕರು ಅದೇನೋ ಫ್ಯಾಕ್ಟರಿ ಕಟ್ತಾರಂತೆ, ಆ ನೆಪಕ್ಕಾಗಿ ನಮ್ಮ ಹೊಲಕ್ಕೆ ಬೇಲಿ ಹಾಕಿದ್ದಾರೆ. ಆ ಆಳು ಮಕ್ಕಳು ನಮ್ಮ ಮನೆಗೆ ಬಂದಿದ್ರು, ಅದಕ್ಕಾಗಿ ಆ ವಿಚಾರ ಏನು ನಾನು ತಿಳಿದುಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ಈಗ ಬಂದ್ರು ಬರಬಹುದು.
ಬಡವರು ಬಡವರು ಬದುಕುವ ಕಾಲವಲ್ಲಮ್ಮ ಇದು, ಕಟಕ ಶ್ರೀಮಂತರ ಬದುಕುವ ಕಾಲ. ಅದಕ್ಕೆ ಗಾಂಧೀಜಿಯವರು ಒಂದು ಮಾತನ್ನು ಹೇಳಿದರೆ, ಬಡ ರೈತ ಬದುಕಿದರೆ ಇಡೀ ನಮ್ಮ ಭಾರತವೇ ಬದುಕಿದಂತೆ. ಇಂದು ಫ್ಯಾಕ್ಟರಿ ಅನ್ನೋ ಭೂತಕ್ಕೆ ಸಿಕ್ಕು ನಮ್ಮಂತ ಸಣ್ಣ ಸಣ್ಣ ರೈತರು ಉಳಿಯೋದೇ ಒಂದು ಸವಾಲಿನ ಕೆಲಸವಾಗಿದೆ ಅಮ್ಮ. ಅಷ್ಟೇ ಯಾಕಮ್ಮ, ಈ ಕಲಿಯುಗದಲ್ಲಿ ನಮ್ಮಂತ ಬಡವರನ್ನ ಆಸ್ತಿಯನ್ನೇ ಕಬಳಿಸುವ ಬಂಡ ಶ್ರೀಮಂತರ ಕಾಲ ಅಮ್ಮ ಇದು, ಬಂಡ ಶ್ರೀಮಂತರ ಕಾಲ.
ಮಾಮ, ಅದೆಲ್ಲ ಹೋಗ್ಲಿ ಬಿಡಿ. ನೋಡಿ, ನಿಮ್ಮ ಬಿಕಾಮ್ ಎಕ್ಸಾಮ್ ಇತ್ತಲ್ಲ, ಅದ್ರ ರಿಸಲ್ಟ್ ಏನಾಯ್ತು?
ಫಸ್ಟ್ ರ್ಯಾಂಕ್ ನಲ್ಲಿ ಪಾಸ್ ಆಗಿದ್ದೇನಮ್ಮ, ಅದನ್ನ ತಿಳಿಸಲೇ ಬಂದೆ. ತೋರಿಸಿ.
ನೋಡಪ್ಪ, ಆ ದೇವರು ಸದಾ ಕಾಲ ನಿನಗೆ ಚೆನ್ನಾಗಿಟ್ರಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತೀನಪ್ಪ, ಬೇಡ್ಕೊಳ್ಳಿ.
ದೇವರು ಎಲ್ಲಿದ್ದಾನಮ್ಮ ನಿನ್ನ ದೇವರು? ಗರ್ಭಗುಡಿಯಲ್ಲಿ ಕಲ್ಲಲ್ಲಿ ಕಲ್ಲಾಗಿ ಕೂತಿದ್ದಾನೆ ನಿನ್ನ ದೇವರು. ಮೂರು ಹೊತ್ತು ಆ ದೇವರನ್ನ ಬೇಡಿಕೊಂಡರೆ ಏನು ಪ್ರಯೋಜನವಿಲ್ಲಮ್ಮ. ನಮ್ಮಂತ ಬಡವರ ಕಷ್ಟ ಕೇಳಿದರು ಕೇಳದಂಗೆ ಕೂತಿದ್ದಾನೆ ಆ ನಿನ್ನ ದೇವರು.
ಯಾಕೋ ಶಂಕರ, ದೇವರಿಗೆ ಈ ರೀತಿ ಮಾತನಾಡುತ್ತಿರಲ್ಲ, ಯಾಕೋ ಏನಾಗಿದೆ?
ಭಾವ ಬನ್ನಿ ನೋಡಿ, ನಮ್ಮ ಮಾವ ಬಿಕಾಮ್ ಪರೀಕ್ಷೆಯಲ್ಲಿ ಈ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ನಲ್ಲಿ ಪಾಸ್ ಆಗಿದ್ದಾರೆ. ಅದಕ್ಕಾಗಿ ಆ ದೇವರನಿಗೆ ಯಾವಾಗ್ಲೂ ಚೆನ್ನಾಗಿಟ್ಟಿಲ್ಲಪ್ಪ ಅಂತ ನಾನು ಬೇಡ್ಕೊಂಡಿನಿ. ಅದಕ್ಕೆ ಅವರು
ನೋಡು ಶಂಕರ, ಎಲ್ಲ ಹೊರೆಯ ದೇವರು ಹೊರುವುದಾದರೆ ಭೂಮಿಯ ಮೇಲೆ ನಾವೇಕೆ ಮನುಷ್ಯರಾಗಿ ಹುಟ್ಟಬೇಕಿತ್ತು ಹೇಳು? ಹುಟ್ಟಿದ ಪ್ರತಿ ಒಂದು ಜೀವಿಗೆ ಕಷ್ಟ ಸುಖ ಎಂಬುದು ಜೋಡು ಬಂಡೆ ಗಾಲಿಗಳಿದ್ದಾಗೆ. ಇದರ ಮಧ್ಯೆ ದೇವರ ನೆಪ ಮಾತ್ರ, ಅದಕ್ಕೆ ಅವನನ್ನು ದೇವರೆನ್ನುವರು.
ಅಣ್ಣ, ತಂದೆ ತಾಯಿಗಿಂತ ಮಿಗಿಲಾದ ದೇವರಿಲ್ಲ ಅಂತ ಹೇಳಿದರೆ ಬಲ್ಲವರು. ಅದಕ್ಕಿಂತ ನೀವು ಹೆಚ್ಚಿನವರನ್ನ ಆಶೀರ್ವಾದ ಮಾಡೋದು.
ಎದ್ದೇಳು ಶಂಕರ, ಎದ್ದೇಳು. ತಂದೆ ಯಮನೂರೇಶ್ವರ, ನಿನ್ನ ಆಶೀರ್ವಾದವಿರಲಿ.
ಮಾಮ, ನಿನ್ನ ಓದಿನ ಅನುಗುಣವಾಗಿ ಒಂದು ಒಳ್ಳೆಯ ನೌಕರಿ ಸಿಕ್ಕರೆ ಸಾಕು. ನೀನು ಇಷ್ಟೊಂದು ಕಷ್ಟಪಟ್ಟು ಕಲಿತಿದ್ದಕ್ಕೂ ಸಾರ್ಥಕ ಆಗುವುದು ನಿನ್ನ ಜೀವನ.
ನೌಕರಿ ನಮ್ಮಂತ ಬಡವರಿಗೆ ಎಲ್ಲಿ ತಮ್ಮ ನೌಕರಿ? ಈ ಹದಗೆಟ್ಟು ಕೊಳೆತು ನಾರುತ್ತಿರುವ ಈ ರಾಜಕೀಯ ಎಂಬ ಈ ರಾಕ್ಷಸರು ತುಂಬಿಕೊಂಡ ಈ ಸಮಾಜದಲ್ಲಿ ನಮ್ಮಂತ ಬಡವರಿಗೆ ಎಲ್ಲಿದಮ್ಮ ನೌಕರಿ?
ಯಾಕೋ ಶಂಕರ ಹೀಗೆ ಹೇಳುತ್ತೀಯ? ನೌಕರಿಯನ್ನು ತೆಗೆದುಕೊಳ್ಳಲಿಕ್ಕೆ ನಿನಗೇನು ಸಹಾಯ ಬೇಕು ಕೇಳು, ಮಾಡಲಿಕ್ಕೆ ನಿನ್ನ ಅರ್ಜುನ ಇಲ್ಲವೇ?
ಅಣ್ಣ, ಆಡು ಹಸಿದು ಬಂದು ನಿಂತರೆ ಇಡೀ ಕಾಳು ಹಾಕಿ ಅದರ ಹೊಟ್ಟೆ ತುಂಬಿಸಬಹುದು ನಮ್ಮಂತ ಬಡವರು. ಅದೇ ಆನೆ ಹಸಿದು ಬಂದು ನಿಂತರೆ ನಮ್ಮಂತ ಬಡವರ ಕೈಲಿ ಅದರ ಹೊಟ್ಟೆ ತುಂಬಲು ಸಾಧ್ಯವಿಲ್ಲ, ನಾ ಸಾಧ್ಯವಿಲ್ಲ. ಅದು ಹೋಗಲಿ ಬಿಡೋಣ. ಆ ಜೈರಾಗೆ ಜೈರೇ ಸಾವುಕಾರ ಆಳಗಳು ಬಂದು ನಮ್ಮ ಹೊಲಕ್ಕೆ ಬೆಲೆ ಹಾಕ್ತೀನಿ ಅಂತಿದ್ರಲ್ಲ ನಾ, ಅದು ಏನಾಯ್ತು?
ಬೇಲಿ ಅಷ್ಟೇ ಅಲ್ಲ ಶಂಕರ, ನಮ್ಮಂತ ಬಡವರ ಮೇಲೆ ಧನಿಕರ ದಬ್ಬಾಳಿಕೆ ಇದೇನು ಹೊಸದೇನಲ್ಲ. ಧರ್ಮ ತುಂಬಿದ ಕಲಿಯುಗದಲ್ಲಿ ಧರ್ಮದಂತೆ ನಡೆಯುವರ ಕಾಲವಿಲ್ಲಪ್ಪ. ಅದಕ್ಕಂತ ನಮ್ಮ ಹೊಲವನ್ನು ಮಾರ್ಲಿಕ್ಕೆ ಕೊಡಬೇಕಂತ ಫ್ಯಾಕ್ಟರಿ ಕಟ್ಟಲು.
ಯಾಕನ್ನ ಕಪಟ ಕಾರಸ್ಥರ ಧನಿಕನ ದಬ್ಬಾಳಿಕೆ ಕೇಳಿ ನಾವು ಸುಮ್ಮನೆ ಕೂತರೆ ನಮ್ಮ ಆಸ್ತಿಯನ್ನೇ ಕಳ್ಕೋಬೇಕಾಗುತ್ತದೆ. ಆದ್ದರಿಂದ ದರ್ಪದ ಧನಿಕರಿಗೆ ಎದುರು ಉತ್ತರ ಕೊಟ್ಟಾಗಲೇ ನಮ್ಮಂತ ಬಡವರು ಬದುಕಲು ಸಾಧ್ಯವನ್ನ ಸಾಧ್ಯ.
ಹಾ, ನೆನೆಸುವಷ್ಟರಲ್ಲಿ ಅರ್ಜುನ್ ಮಾಮ ಬರ್ತಿದ್ದಾರೆ ಅಂತ ಅನಿಸ್ತಾ ಇದೆ.
ಜಯರಾಜ್ ಸಾವ್ಕಾರ್ ಬೇಲಿ ಹಾಕಿದ ವಿಷಯ ಅರ್ಜುನ ಮುಂದೆ ತೆಗೆಯಬಿಡ್ರಿ. ಏಕೆಂದ್ರೆ ಅವನು ಮೊದಲೇ ಕೋಪಿಷ್ಟನು. ಬಡವನ ಸಿಟ್ಟು ದವಡಿಗೆ ಮೂಲಂತ ನಿಧಾನವಾಗಿ ಹೇಳಿದ್ರಾಯ್ತು.
ಯಾಕಣ್ಣ ಎಲ್ಲರೂ ಏನೋ ಯೋಚಿಸಿರುವಂತೆ ಕಾಣುತ್ತದೆ.
ಏನಿಲ್ಲಪ್ಪ, ನಮ್ ಶಂಕರ ಪರೀಕ್ಷೆಯಲ್ಲಿ ಜಿಲ್ಲೆಗೆ ಫಸ್ಟ್ ರ್ಯಾಂಕ್ ಬಂದಿದ್ದಾನೆ, ಅದನ್ನೇ ಮಾತನಾಡುತ್ತಾ ನಿಂತಿದ್ದೇವೆ.
ಅಣ್ಣ, ನನಗೆ ಆಶೀರ್ವಾದ ಮಾಡು ಅಣ್ಣ.
ಎದ್ದೇಳು ಶಂಕರ, ಎದ್ದೇಳು. ಸಾಲಿ ಕಲಿತ ಈ ನಿನ್ನ ಜೀವನ ಸಾರ್ಥಕವಾಯಿತು. ಅಷ್ಟೇ ಯಾಕೆ, ಈ ನಿನ್ನ ಅರ್ಜುನನಿಗೆ ಬೆಟ್ಟದಷ್ಟು ಸಂತೋಷವಾಯಿತು. ನೋಡೋಣ, ಬಡತನದ ಬೇಗೆಯಲ್ಲಿ ಬೆಳೆದ ಈ ಅರ್ಜುನನ ತಮ್ಮ ಶಂಕರ ಎಂದು ಬಿಕಂ ಪದವೀಧರ. ಬಾ ಶಂಕರ ಬಾ.
ಹಾ, ಅದೆಲ್ಲ ಹೋಗ್ಲಿ, ನೀವು ಜಾತ್ರೆಗೆ ಹೋಗಿದ್ರಲ್ಲ ಚಕ್ಕಡಿ ರೇಸಿಗೆ, ಅಲ್ಲಿನಾಯ್ತು?
ನೋಡೋಣ, ಹಿಂದೆ ಕುರುಕ್ಷೇತ್ರದಲ್ಲಿ ಆ ಅರ್ಜುನನಿಗೆ ಸಾರಥಿಯಾಗಿ ನಿಂತು ಪಂಚ ಪಾಂಡವರಿಗೆ ವಿಜಯದ ಮಾಲೆಯನ್ನು ಧರಿಸಿಕೊಟ್ಟ ಶ್ರೀಕೃಷ್ಣ ಪರಮಾತ್ಮನಂತೆ ಇಂದು ಈ ಕಲಿಯುಗದಲ್ಲಿ ತಂದೆ ತಾಯಿ ಇಲ್ಲದ ನನಗೆ ನಮ್ಮೂರಿನ ಆರಾಧ್ಯ ದೇವರಾಗಿ ನಮ್ಮನ್ನೆಲ್ಲರಿಗೂ ಆಶೀರ್ವದಿಸುತ್ತಿರುವ ಯಮನೂರೇಶನ ದಯ ನನ್ನ ಮೇಲಿರುವಾಗ ಇಂಥ ನೂರು ಸ್ಪರ್ಧೆಗಳು ಬಂದರು ಸೋಲೆಂಬುವುದೇ ಬರೆದಿಲ್ಲಮ್ಮ ಯಮನೂರೇಶನ ಹಣೆ ಬರದಲ್ಲಿ. ಅಣ್ಣ, ಇಂದು ಈ ನಿನ್ನ ತಮ್ಮ ಜಯದ ಗೆರೆಯನ್ನು ಭೇದಿಸಿ ವಿಜಯದ ಮಾಲೆಯನ್ನು ಧರಿಸಿಕೊಂಡು ಬಂದಿರುವ ನನ್ನ ಆಶೀರ್ವಾದ ಮಾಡಣ್ಣ, ಆಶೀರ್ವಾದ ಮಾಡ.
ಎದ್ದೇಳು ಅರ್ಜುನ, ಎದ್ದೇಳು. ಬಡವರನ್ನು ಹರಿದು ತಿನ್ನುವ ಬಂಡರಿಗೆ ಗಂಡುಗಲಿಯಾಗು. ಹರೆಯದ ಹೆಣ್ಣ ಮಕ್ಕಳ ಮೇಲೆ ಚಂಡತನ ತೋರಿಸುವ ತಾಯ್ಗಂಡ ನನ್ನ ಮಕ್ಕಳಿಗೆ ಮೆಂಡವುಲಿಯಾಗು. ಹದಗೆಟ್ಟ ಸಮಾಜಕ್ಕೆ ಮೂರು ಲೋಕದ ಗಂಡನಾಗಿ ಬಾಳು ತಮ್ಮ, ಮೂರು ಲೋಕದ ಗಂಡನಾಗಿ ಬಾಳು.
ಆಯ್ತಣ್ಣ, ಧರ್ಮವನ್ನು ಬಿಟ್ಟು ಅಧರ್ಮದಲ್ಲಿ ನಡೆಯುವವರಿಗೆ ಯಮಧರ್ಮನಾಗಿ, ಪರರ ಹೆಣ್ಣ ಮಕ್ಕಳ ಶೀಲಹರಣ ಮಾಡುವ ದುಶ್ಯಾಸನರಿಗೆ ಶ್ರೀಕೃಷ್ಣ ಪರಮಾತ್ಮನಾಗಿ, ಸ್ವಾರ್ಥ ತುಂಬಿದ ಈ ಸಮಾಜದಲ್ಲಿ ನಿಸ್ವಾರ್ಥಿಯಾಗಿ ಜನಮೆಚ್ಚಿದ ಮಗನಾಗಿ ಬಾಳುವೆ ನನ್ನ, ಜನಮೆಚ್ಚಿದ ಮಗನಾಗಿ ಬಾಳುವೆ.
ಹೌದು ಅರ್ಜುನ, ಇಂದಿನಿಂದ ಕಾರ್ಗತ್ತಿಲಲ್ಲಿ ತುಂಬಿದ ನಮ್ಮ ಮನೆಯಲ್ಲಿ ವಸಂತ ಕಾಲದೊಳಗೆ ಮಾಮರದಲ್ಲಿ ಕುಳಿತು ಕೋಗಿಲೆ ಹೇಗೆ ಹಾಡುತ್ತದೆಯೋ ಹಾಗೆ ಸುಖ ಸಂತೋಷ ಎಂಬ ಬೆಳಕು ಕಾಣುತ್ತಿದೆಯಪ್ಪ ನಮ್ಮ ಮನೆತನ.
ಹೌದು, ಆ ಚಂದ್ರನ ಬೆಳದಿಂಗಳ ಈ ಸುಂದರವಾದ ಸಂದರ್ಭದಲ್ಲಿ ಈ ನಮ್ಮ ಜೀವನ ಹಾಲು ಸಕ್ಕರೆ ಬೆರೆತು ಕೊಡದಂತೆಯೇ ಈ ನಮ್ಮ ಜೀವನ.
ಗಂಗಾ, ಹೊಟ್ಟೆ ಹಸುವಾಗಿದೆ ಅಮ್ಮ, ಊಟಕ್ಕೆ ಏನಾದ್ರೂ ಮಾಡಿದೀಯಾ?
ಅದಕ್ಕೇನಂತೆ, ಈಗಲೇ ರೆಡಿ ಮಾಡ್ತೀನಿ ಮಾವ.
ಹೌದು ಗಂಗ, ನಾನು ಹೊಲಕ್ಕೆ ಹೋಗಬೇಕು, ಬೇಗ ಅಡಿಗೆ ರೆಡಿ ಮಾಡು.
ಬೇಡಪ್ಪ, ನೀನು ಹೊಲಕ್ಕೆ ಹೋಗುವುದು ಬೇಡ, ನಾನು ಬೆಳಗ್ಗೆ ಹೋಗಿ ಬಂದಿದ್ದೇನೆ.
ಯಾಕಣ್ಣ, ಕೈ ಕೆಸರಾದರೆ ಬಾಯಿ ಮೊಸರೆನ್ನುವ ಹಿರಿಯರ ವಾಣಿಯಂತೆ ಭೂತಾಯಿ ಒಡಲಲ್ಲಿ ಜನಿಸಿದ ಮಣ್ಣಿನ ಮಕ್ಕಳಾಗಿ ಕೆಲಸ ಮಾಡುವುದು ನಮ್ಮ ಕರ್ತವ್ಯ. ಅಷ್ಟಕ್ಕೂ ಭೂತಾಯಿ ಹೇಳಿಲ್ಲವೇ, ಹೇ ರೈತ, ನೀ ಹಿಡಿ ಕಾಳು ಬಿತ್ತಿದರೆ ನಾ ಪೊಡು ಕಾಳು ಕೊಡುವೆನಂತ?
ಹಾಗಲ್ಲ ಅರ್ಜುನ, ಛೆ, ಅಂತ ವಿಷಯ ಏನೂ ಇಲ್ಲ ಬಿಡು.
ಅಣ್ಣ, ಇಪ್ಪತ್ತೈದು ವರ್ಷಗಳ ಕಾಲ ನಿನ್ನ ಒಡಲಲ್ಲಿ ಬೆಳೆದಿದ್ದೇನೆಂಬುದನ್ನು ಮಾತ್ರ ಮರೆಯಬೇಡ. ಯಾಕಂದರೆ ಎಂದೂ ಇಲ್ಲದ ನನ್ನ ಅಣ್ಣನ ಬಾಯಿಂದ ಹಿಂದೇಕೋ ಭಯದ ಮಾತು ಬರುತ್ತಿದ್ದವಂದರೆ ಏನಾಯ್ತು ಹೇಳಣ್ಣ ಶಂಕರ, ನೀನಾದರೂ ಹೇಳು, ನಿನ್ನಣ್ಣನ ಆತ್ಮಸ್ಥೈರ್ಯವನ್ನು ಪರೀಕ್ಷಿಸಬೇಡ.
ಅಣ್ಣ, ಅದು ಅದು ಆ ಸೌಕಾರ ನೀನೇ ಹೇಳ್ಬಿಡು.
ಅರ್ಜುನ ಅರ್ಜುನ ಅದು ಏನೂ ಇಲ್ಲಪ್ಪ. ನಮ್ಮೂರಿನ ಅಪ್ಪು ಸೌಕರ್ ಹೊಲದಲ್ಲಿ ಮುನ್ನೂರು ಎಕರೆ ಹೊಲದಲ್ಲಿ ಫ್ಯಾಕ್ಟ್ರಿ ಕಟ್ಟುತ್ತಿದ್ದಾರೆ. ಅದಕ್ಕೆ ಮುನ್ನೂರು ಎಕರೆ ಹೊಲಕ್ಕೆ ದಾರಿನೇ ಇಲ್ಲ. ಅದಕ್ಕಾಗಿ ನಿಮ್ಮ ಹೊಲವನ್ನು ಮಾರ್ಲಿಕ್ಕೆ ಕೊಡಿ, ದುಪ್ಪಟ್ಟ ದುಡ್ಡು ಕೊಡುತ್ತೇನೆಂದು ಹೇಳಿದ. ಆದರೆ ನಾನು ಅದಕ್ಕೆ ಒಪ್ಪಿರಲಿಲ್ಲ. ಆದರೂ ದುಟ್ಟತನದಿಂದ ಆಳಗಳ ಮುಖಾಂತರ ಬೇಲಿ ಹಾಕಿಸಲು ಮುಂದಾಗಿದ್ದಾನೆ. ಅದನ್ನು ನಾನು ತಡೆದು ಬಂದಿದ್ದೇನಪ್ಪ, ತಡೆದು ಬಂದಿದ್ದೇನೆ.
ಅಣ್ಣ, ದುಡಿದು ತಿನ್ನುವ ಬಡವರ ಭೂತಾಯಿ ಒಡಲನ್ನೇ ಕೇಳಿಬಿಟ್ಟನ ಬಂಡ ಬಡ್ಡಿ ಮಗ ಸಂಸಾರ. ಅವನಿಗೆ ತಿಳಿಸಿ ಹೇಳಬೇಕಿತ್ತಣ್ಣ, ದುಡ್ಡಿನ ಆಸೆಗೆ ಅನ್ನ ಕೊಡುವ ಪವಿತ್ರ ಭೂತಾಯಿ ಮಾರುವ ಬಂಡ ಮಕ್ಕಳು ನಾವಲ್ಲಂತ. ಅಷ್ಟಕ್ಕೂ ಹೇಳಿಲ್ಲವೇ? ಹಿಂದೆ ಮಹಾಭಾರತದಲ್ಲಿ ಶ್ರೀಕೃಷ್ಣನ ಅಣ್ಣ ಬಲರಾಮ ವ್ಯವಸಾಯವನ್ನು ಅವಲಂಬಿಸಿ ರಂಟೆಯನ್ನು ತನ್ನ ಆಯುಧವನ್ನಾಗಿ ಮಾಡಿಕೊಂಡಿದ್ದ ಅಂತ ಹೇಳುತ್ತೆ ಈ ಇತಿಹಾಸ. ಅಂತ ಸಂಸ್ಕೃತಿಯಲ್ಲಿ ಬೆಳೆದ ನಾವು ಹೊಲ ಮಾರುವುದೇ? ಛೇ, ಅದೆಂದಿಗೂ ಸಾಧ್ಯವಿಲ್ಲ ಅಣ್ಣ, ಅದೆಂದಿಗೂ ಸಾಧ್ಯವಿಲ್ಲ.
ಹೌದಪ್ಪ, ನಿನ್ನ ಮಾತು ನಿಜ. ಸರ್ಕಾರ ಸೌಲಭ್ಯ ಪಡೆಯುಗೋಸ್ಕರ ನೆಪ ಮಾತ್ರಕ್ಕೆ ಕೃಷಿ ಮಾಡುತ್ತಿದ್ದಾರೆ ದುಡ್ಡಿದ್ದವರು. ಅಂತಾಗೆ ನಮ್ಮ ನಾಳು ಹಾಳು ಸರ್ಕಾರಕ್ಕೆ ಯಾವಾಗ ಬುದ್ಧಿ ಬರುತ್ತದೆಯೋ ಶಿವನೇ ಬಲ್ಲ.
ಅಷ್ಟೇ ಯಾಕಣ್ಣ, ಅಡವಿಯಲ್ಲಿ ಗೇನು ಹೊಲ ಇಲ್ಲದಿದ್ದರೂ ಹೆಗಲ ಮೇಲೆ ಹಸಿರು ಶಾಲು ಹಾಕಿಕೊಂಡು ಮೆರೆದಾಡುವ ಈ ಸೋಕಿ ರೈತರು ಹುಟ್ಟಿಕೊಂಡು ನಮ್ಮಂತ ನಿಜವಾದ ರೈತಗೆ ಬೆಲೆನೇ ಇಲ್ಲದಂಗಾಗಿದೆ ಈ ಒಡೆದು ಹಾಳು ಸರ್ಕಾರದಲ್ಲಿ.
ಅಣ್ಣ, ರೈತ ತಾಳ್ಮೆ ಎಂದಿದ್ದರೆ ತಾನು ಬೆಳೆಸಿದ ಬೆಳೆಯಂತೆ ಬೆಳೆಸಿ ಜೋಪಾನ ಮಾಡಬಲ್ಲ. ಅದೇ ಈ ರೈತ ತಲೆ ಕೆಟ್ಟು ನಿಂತರೆ ಫಸಲಿಗೆ ಬಂದ ಬೆಳೆಯನ್ನು ಕುಡುಗೋಲಿಂದ ಕೊಯ್ಯುವ ಹಾಗೆ ರಕ್ ದುಷ್ಟರ ರುಂಡವನ್ನು ಚೆಂಡಾಡಿ, ರಕ್ತದ ಓಕಳಿ ಆಡಿ, ರಕ್ತದಿಂದಲೇ ಹೊಲದಲ್ಲಿರುವ ಬನ್ನಿ ಮಹಾಗಿಡ ಕಾಳಕ್ಕೆ ಅಭಿಷೇಕ ಮಾಡಿ ಕಣದ ಹಬ್ಬವನ್ನೇ ಮಾಡಬಲ್ಲ ಈ ರೈತ ಮನಸ್ಸು ಮಾಡಿದರೆ.
ಬೇಡ ಅರ್ಜುನ, ಬೇಡ. ನಾನು ನಾಳ್ ನಾಳೆ ನಾಲ್ಕು ಜನ ಹಿರಿಯರನ್ನು ಕರೆದುಕೊಂಡು ಹೋಗಿ ತಿಳಿಸಿ ಹೇಳಿ ಬರುತ್ತೇನೆ.
ಅಣ್ಣ, ತಿಳಿಸಿ ಹೇಳಿದರೆ ತಿಳಿದುಕೊಳ್ಳುವ ಮನುಷ್ಯ ಜಾತಿಯವನಲ್ಲ ನಾ ಜಯರಾಜ. ಈಗಲೇ ಹೋಗಿ ಬದುವಿಗೆ ಹಾಕಿದ ಬೇಲಿಯನ್ನು ಕಿತ್ತಾಕಿ ಗರ್ವ ತುಂಬಿದ ಅವನ ಆಳುಗಳಿಗೆ ಒದ್ದು ಬುದ್ಧಿಗಲಿಸಿ, ಲೇ ಸಾವುಕಾರ, ನೀನೇನಾದರೂ ಮಾಡುವುದಿದ್ದರೆ ನಿನ್ನ ಜಮೀನಿನಲ್ಲಿ ಮಾಡಿಕೋ, ಅದನ್ನು ಬಿಟ್ಟು ನಮ್ಮ ಜಮೀನಿನ ವಿಷಯಕ್ಕೆ ಬಂದಿದ್ದೇ ನಿಜವಾದರೆ ಮಕ್ಕಳೇ ನೀವು ಕಟ್ತಾ ಇರೋ ಫ್ಯಾಕ್ಟರಿಯಲ್ಲೇ ಮುಚ್ಚಿ ನಿಮ್ಮನ್ನ ಮಣ್ಣು ಮಾಡ್ತೇನೆ ಅಂತ ಎಚ್ಚರಿಕೆ ಕೊಟ್ಟು ಬರ್ತೇನೆ ಅಣ್ಣ, ಎಚ್ಚರಿಕೆ ಕೊಟ್ಟು ಬರ್ತೇನೆ.
ನಿಲ್ಲಣ್ಣ, ಮೊದಲು ನಾನು ಅನ್ನ ಹೋಗಿ ಅವನಿಗೆ ತಿಳಿಸಿ ಹೇಳಿ ಬರುತ್ತೇವೆ. ತಿದ್ದಿಕೊಳ್ಳಕಂದ್ರೆ ಅವಾಗೆ ಕತ್ತೆಗೆ ಲೆತ್ತೆ ಪೆಟ್ಟು ಅನ್ನೋ ಹಾಗೆ ನೀನೇ ಅವಾಗೆ ದಾರಿ ತರಾಗತ್ತಣ್ಣ.
ಹೌದು ಹೌದು ಅರ್ಜುನ, ಶಂಕರ ಹೇಳುವುದರಲ್ಲಿ ಧರ್ಮವಿದೆ. ಅದಕ್ಕೆ ನಾವು ಮೊದಲು ಹೋಗಿ ತಿಳಿಸಿ ಹೇಳಿ ಬರುತ್ತೇವೆ. ನಡಿ ಶಂಕರ.
ನಡಿಯಣ್ಣ ಹೋಗೋಣ.
ಅಯ್ಯೋ, ನನಗೆ ಅಡಿಗೆ ಮಾಡಂತ ಹೇಳಿ ಇವ್ರು ಹಾಗೆ ಹೋಗ್ಬಿಟ್ರಲ್ಲ, ಊಟ ಮಾಡದೆ ಹೋಗ್ಬಿಟ್ರಲ್ಲ ಮಾವ ಇವರು.
ಏನು ಗಂಗ, ಅವರು ಹೋದರೆಂದು ಮಾತ್ರಕ್ಕೆ ನನಗೆ ಊಟ ಬಳಸೋದಿಲ್ಲವೇ?
ಮಾವ ಹಾಗೆಲ್ಲ ಹೇಳ್ಬೇಡಿ, ನಿಮಗಾಗಿ ನಾ ಸಿಹಿ ಅಡಿಗೆ ಮಾಡಿದ್ದೀನಲ್ಲ.
ನೋಡು ಗಂಗ, ನಿನ್ನ ಕೈಯಿಂದ ಮಾಡಿದ ಸಿಹಿ ಪಂಚಾಮೃತಕ್ಕಿಂತ ನಿನ್ನ ಕಂಠದಿಂದ ಹಾಡಿದರೆ ಸಂಗೀತ ಸ್ವರಗಳೇ ಧರೆಗಿಳಿದು ಬಂದಂತೆ ಆಗುತ್ತೆ. ಅಂದಾಗ ಇಂಥ ಸಂತೋಷದ ಸಮಯದಲ್ಲಿ ಸಾಗಿ ಬರಬಾರದೆ ಸಿಹಿ ಮುತ್ತಿನ ಕಾಣಿಕೆ.
ಹಾ ಹಾ ಹಾ, ಸಾಕು ಸಾಕು ನಿಮ್ಮ ವರ್ಣನೆ ಮಾತುಗಳು. ನಾನು ನಿಮ್ ಮುಂದೆ ನಿಂತ್ರೆ ಸಾಕು, ನೀವು ವರ್ಣನೆ ಮಾಡುತ್ತಾ ಕವಿಗಳಾಗ್ಬಿಡ್ತೀರಾ. ಆಯ್ತು ಆಯ್ತು, ಆ ನಿಮ್ಮ ಆಸೆ ನೆರವೇರಿಸುವುದು ನನ್ನ ಧರ್ಮ ಅಲ್ವೇ? ನೀವು ಹೇಳಿದಂತೆ ನಿಮ್ ಜೊತೆಗೆ ಹಾಡಿ ಕುಣಿತೀನಿ, ಆಯ್ತು ತಾನೇ?
ಮುತ್ತಿನ ನೀ ಬಾರಿದ ಸನಿಹಕ್ಕೆ.